ನಮಸ್ತೆ ಅನ್ನದಾತರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಇದೆ ಅಂತ ಹೇಳಿದ್ರೆ, ಮಲ್ಚಿಂಗ್ ಪೇಪರ್ ಬಳಕೆ ಮಾಡೋದ್ರಿಂದ ಆಗುವ ಉಪಯೋಗಗಳನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಾದ ನಂತರ ನಮ್ಮ ಕಡೆ ಯಾವ ರೀತಿ ಮಲ್ಚಿಂಗ್ ಪೇಪರ್ ಹಾಕಿದ್ದೀರಿ ಮತ್ತು ಹೋಲ್ಸ್ ಯಾವ ರೀತಿ ಮಾಡ್ತೀರಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಸೊ ಈ ವಿಡಿಯೋ ಇಷ್ಟ ಆದರೆ ಯಾರಿಗಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಈಗ ಟಾಪಿಕ್ಗೆ ಹೋಗೋಣ. ಮಲ್ಚಿಂಗ್ ಪೇಪರ್ ಯೂಸ್ ಮಾಡೋದ್ರಿಂದ ನಮಗೆ ಏನೇನಪ್ಪ ಯೂಸಸ್ ಇದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಕಳೆ ನಿರ್ವಹಣೆಯಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಈ ಮಲ್ಚಿಂಗ್ ಪೇಪರ್ ಹಾಕಿದ್ರೆ ಬೆಡ್ ಮೇಲೆ ಕಳೆ ಅನ್ನೋದು ಮೊಳೆಯೋದಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನೇನಪ್ಪ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಬಂದು ರೋಗನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ರೋಗಗಳು ಕಡಿಮೆ ಬೀಳುತ್ತೆ. ಯಾಕಂತ ಹೇಳಿದ್ರೆ ತೇವಾಂಶ ಬೆಡ್ಡಲ್ಲಿ ಜಾಸ್ತಿ ಇಳಿಯಿದ್ದಾಗ ನಮಗೆ ರೋಗ ಅನ್ನೋದು ಕಡಿಮೆ ಇರುತ್ತೆ. ಇನ್ನು ಅದನ್ನು ಹೊರತುಪಡಿಸಿ ನೆಕ್ಸ್ಟ್ ಕೆಲವೊಂದು ಕೀಟಗಳನ್ನು ಹತೋಟಿಯಲ್ಲಿ ಇಟ್ಕೊಬೋದು. ಬೆಡ್ ಒಳಗಡೆ ತಕ್ಷಣ ದೂರದಿರ ಇರೋ ಥರ ಈ ಥರ ಮಲ್ಚ್ ಮಾಡಿಬಿಟ್ರೆ ತಕ್ಷಣ ನಮ್ಮ ಬೆಡ್ ಒಳಗಡೆ ಬೇರೊಳಗಡೆ ಇಳಿಯೋಂಥ ಕೀಟಗಳೇನಿರ್ತದೆ ಅದನ್ನು ಹತೋಟಿಗೆ ಮಾಡ್ಬೋದು. ಮತ್ತು ಈ ಪೇಪರ್ ರಿಫ್ಲೆಕ್ಷನಿಂದ ಕೆಲವೊಂದು ಕೀಟಗಳನ್ನ ಹತೋಟಿಯಲ್ಲಿ ಇಟ್ಕೋಬೋದು. ಸೊ ಇದಾದ ಮೇಲೆ ನೆಲದ ತೇವಾಂಶ ಏನಿದೆ, ಮಾಯಿಶ್ಚರ್ನ ಹಿಡಿದಿಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಈಗ ಪೇಪರ್ ಒಳಗಡೆ ನೆಂದಿರೋ ಅಂಥದ್ದು ಬೇಗ ಆರೋದಿಲ್ಲ. ಸೊ ನೆಲಕ್ಕೆ ಬೇಕಾಗಿರೋಂಥ ಇದು ಗಿಡಗಳಿಗೆ ಬೇಕಾಗಿರೋಂಥ ತೇವಾಂಶ ಏನಿದೆ ಮಾಯಿಶ್ಚರ್, ಅದನ್ನು ನೀಟಾಗಿ ಹಿಡಿದಿಟ್ಕೊಳ್ಳುತ್ತೆ, ಬೇಗ ಎವಾಪ್ರೇಷನ್ ಆಗೋದಿಲ್ಲ ನೀರು. ಇನ್ನು ಕಡಿಮೆ ನೀರು ಬಳಕೆ ಮಾಡಿಕೊಂಡು ತುಂಬಾ ಲ್ಯಾಂಡು ವ್ಯವಸಾಯ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಮಲ್ಚಿಂಗ್ ಪೇಪರ್ ಅನ್ನೋದೇನಿದೆ ಅದು. ಸೊ ಅದಾದ ಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ನೀರಿನ ಉಳಿತಾಯ ಆಯಿತು. ಮತ್ತು ಮಣ್ಣಿನ ಸವೆತ. ಇವಾಗ ನಾವು ನಾರ್ಮಲಾಗಿ ಓಪನ್ನಾಗಿ ಬೆಡ್ ಕಟ್ಟಿದಾಗ ಏನಾಗುತ್ತೆ, ಮಣ್ಣು ಮಳೆ ಬಿದ್ದಾಗ ಸರಿದು ಸ್ವಲ್ಪ ಮಣ್ಣಿನ ಸವೆತ ಆಗುತ್ತೆ. ಸೊ ಅದನ್ನೆಲ್ಲ ತಡೆಗಟ್ಟೋದಕ್ಕೆ ಈ ಮಲ್ಚಿಂಗ್ ಪೇಪರ್ ಅನ್ನೋದು ತುಂಬಾ ಉಪಯುಕ್ತವಾಗಿರುತ್ತೆ ಸ್ನೇಹಿತರೆ. ಸೊ ನಮ್ಮ ಕಡೆಗೆಲ್ಲ ಬಂದು ಇದು ಸರ್ವೇ ಸಾಧಾರಣ 90% ಜನ ಮಲ್ಚಿಂಗ್ ಪೇಪರ್ ಯೂಸ್ ಮಾಡೇ ಮಾಡ್ತೀರಿ. ಸೊ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕಡೆ ಅವ್ರು ನೋಡಿದ್ರೆ ಇವನೇನಪ್ಪ ಮಲ್ಚಿಂಗ್ ಪೇಪರ್ ಹಾಕೋದ್ರೂ ವಿಡಿಯೋ ಹಾಕ್ತಾನೆ ಅನ್ಕೊತಾರೆ. ಸೊ ಬಟ್ ಅವ್ರಿಗೆಲ್ಲ ಇದು ಯಾರು ಮಲ್ಚಿಂಗ್ ಪೇಪರ್ನ ಬಳಕೆ ಮಾಡಲು ಕಾಸ್ಟು ಜಾಸ್ತಿ ಅಂತ ಅನ್ಕೊತಿರೋ ಅಂಥವ್ರಿಗೋಸ್ಕರ ಈ ವಿಡಿಯೋ. ಸೊ ಈ ಒಂದು ಅರ್ಧ ಎಕರೆಗೆ ಒಂದು 7,000 ರೂಪಾಯಿಯಷ್ಟು ಮಲ್ಚಿಂಗ್ ಪೇಪರ್ ಹಿಡಿಯುತ್ತೆ. ಸೊ ಅದನ್ನು ಹಾಕ್ಕೊಂಡಾಗ ಏನಾಗುತ್ತೆ, ನಮಗೆ ಅದೆಲ್ಲ ಉಳಿತಾಯ ಬಂದು ನಾವು ಹೊಡೆಯೋ ಔಷಧಿಗಳು ಅದೆಲ್ಲ ಕಡಿಮೆ ಯೂಸ್ ಮಾಡ್ಕೊಳ್ಳೋದ್ರಲ್ಲೇ ಹೋಗ್ಬಿಡ್ತದೆ. ಇನ್ನು ನಮ್ಮ ಕಡೆ ಪೇಪರ್ ಹಾಕೋಕ್ಕೆ ಮೊದಲು ಏನಪ್ಪ ಅಂತ ಹೇಳಿದ್ರೆ, ಈ ಥರ ಫಸ್ಟಲ್ಲಿ ಮಣ್ಣುಗಳು ಹಾಕ್ಕೊಂಬಿಡ್ತೀರಿ ಒಂದೊಂದು ಸ್ವಲ್ಪ ಸ್ವಲ್ಪ, ಗಾಳಿಗೆ ಆರ್ದಿರ ಇರಲಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಏನಪ್ಪ ಅಂದರೆ ಸೈಡ್ಗಳಲ್ಲಿ ಕಾಲುವೆ ಥರ ತೆಗಿತೀರಿ ಸ್ನೇಹಿತರೆ. ಕಾಲುವೆ ಥರ ತೆಗೆದು ಎಡ್ಜಿಗಳಲ್ಲಿ ಅಂದರೆ ಲಾಸ್ಟ್ಗಳಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ ನೀಟಾಗಿ ನೀರು ಇಲ್ಲಿ ಬೀಳುವಂಥ ನೀರು ಆ ಲಾಸ್ಟ್ ಕಾಲುವೆನಲ್ಲಿ ಹೋಗಿ ಹೊರಗಡೆಗೆ ಹೋಗೋ ಥರ ಒಂದು ಇದನ್ನು ಮಾಡ್ಕೋತೀರಿ. ಯಾಕಂತ ಹೇಳಿದ್ರೆ ಮಳೆ ಜಾಸ್ತಿ ಆದಾಗ ನೀರು ಹರಿಯೋದಕ್ಕೆ ಜಾಗ ಬೇಕಲ್ವಾ? ಸೊ ಅದಕ್ಕೆ ಲಾಸ್ಟ್ಗಳಲ್ಲಿ ಈ ರೀತಿ ತೆಗೆದುಬಿಟ್ಟಾಗ ಈ ಬೆಡ್ ಪಕ್ಕದಲ್ಲೂ ಒಂದು ಕಾಲುವೆ ಮಾಡಿರ್ತೀರಲ್ವ, ಸೊ ಅದರಲ್ಲಿ ಎಕ್ಸ್ಟ್ರಾ ನೀರು ಬೀಳೋದೆಲ್ಲ ಬಂದು ಕಾಲುವೆಗೆ ಬಂದು ಮೈನ್ ಕಾಲುವೆಗೆ ಅಲ್ಲಿಂದ ಹೋಗಿ ಕೆರೆ ಸೇರುತ್ತೆ ಸ್ನೇಹಿತರೆ. ಸೊ ಇದರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಗಿಡಗಳಿಗೆ ತೇವಾಂಶ ಅನ್ನೋದು ಜಾಸ್ತಿ ತಾಗೋದಿಲ್ಲ. ಸೊ ಆದಷ್ಟು ಪೇಪರ್ ಹಾಕೋವಾಗ ಅಲ್ಲಲ್ಲಿ ಮಾತ್ರ ಹಾಕೋದನ್ನು ಹೊರತುಪಡಿಸಿ ಪೂರ್ತಿ ಮಣ್ಣು ಈ ರೀತಿ ಮಲ್ಚ್ ಮಾಡಿದ್ದೆ ಆದರೆ ಈ ಹಾವುಗಳು ಗೀವುಗಳು ಹೋಗಿ ಪೇಪರಲ್ಲಿ ಸೇರ್ಕೊಳೋದು ಕಂಟ್ರೋಲ್ ಮಾಡ್ಬೋದು. ಮತ್ತು ಗಾಳಿ ಗೀಳಿ ಬಂದಾಗ ಮಣ್ಣು ಇದು ಮಳೆ ಬಿದ್ದಾಗ ಮಣ್ಣು ಸರಿದು ಗಾಳಿಗೆ ಪೇಪರ್ ಎದ್ದೇಳೋದನ್ನು ನಾವು ಕಂಟ್ರೋಲ್ ಮಾಡ್ಕೊಬೋದು. ಸೊ ಈ ರೀತಿಯಾಗಿ ನಾವು ನಮ್ಮ ಕಡೆಗೆ ಮಲ್ಚಿಂಗ್ ಪೇಪರ್ ಅನ್ನೋದನ್ನು ಹಾಕ್ಕೊತೀರಿ. ಸೊ ಇನ್ನು ಮಲ್ಚಿಂಗ್ ಪೇಪರಲ್ಲಿ ನಾವು ಹೋಲ್ ಮಾಡೋದು ಎಷ್ಟಪ್ಪ ಮಾಡಿಬಿಡ್ತೀರಿ, ಒಂದು 2ರಿಂದ 3 ಇಂಚ್ ಮಾಡ್ಕೋತೀರಿ. 2ರಿಂದ 3 ಇಂಚ್ ಮಾಡೋದ್ರಿಂದ ಏನಾಗುತ್ತೆ, ಮಳೆಗಾಲದಲ್ಲಿ ಮಳೆ ಏನಾದರೂ ಯಥೇಚ್ಛವಾಗಿ ಬಿದ್ರೇನು ನಮಗೇನಪ್ಪ ಅಂದರೆ ಆ 3 ಇಂಚು 2 ಇಂಚಲ್ಲಿ ಎಷ್ಟು ಮಾತ್ರ ನೀರು ಹೋಗುತ್ತೋ ಅಷ್ಟು ಮಾತ್ರ ಗಿಡಕ್ಕೆ ತೇವಾಂಶ ಸಿಗುತ್ತೆ. ಅದನ್ನು ಹೊರತುಪಡಿಸಿ ಬೇರುಗಳೇನಾದರೂ ಜಾಸ್ತಿ ಹೊರಗಡೆಗೆ ಬಂದಾಗ ಗಿಡ ಸ್ವಲ್ಪ ಬೆಳವಣಿಗೆ ಆಗಿದ್ದಾಗ ಮಾತ್ರ ಒಂದು ಸ್ವಲ್ಪ ತೊಂದರೆ ಆಗುತ್ತೆ. ಅದನ್ನು ಬಿಟ್ಟರೆ ಇನ್ನೇನು ಈ ಪೇಪರ್ ಒಳಗಡೆ ಅಷ್ಟೊಂದು ನೀರು ಹೋಗೋದಿಲ್ಲ. ಸೊ ಇದಿಷ್ಟು ಒಂದು ಪೇಪರಿಂದ ನಮ್ಗೆ ಆಗುವಂಥ ಉಪಯೋಗಗಳನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಹೋಲ್ ಮೇಕಿಂಗ್ ಯಾವ ರೀತಿ ಇರುತ್ತೆ ನಮ್ಮ ಕಡೆ ಅಂತ ನೋಡೋಣ. ಸೊ ಇವಾಗ ಹೀರೆ ಬೆಳೆಗೆ ಫೈನಲ್ ಆಗಿ ಫಿಕ್ಸ್ ಆಗಿದ್ದೀರಿ. ಸೊ 3 ಅಡಿಗೆ ಒಂದೊಂದು ಹೋಲ್ಸ್ ಅನ್ನೋದೇನಿದೆ ಅದನ್ನು ಹಾಕ್ಕೋತಾ ಬಂದಿದ್ದೀರಿ. ಇನ್ನು ಈ ಹೋಲ್ಸ್ ಬಂದು 2 ಇಂಚು ಹೋಲುಗಳು ಹಾಕಿರೋದು ಸ್ನೇಹಿತರೆ, 2 ಇಂಚದು. ಬೇಸಿಗೆಯ ಕಾಲದಲ್ಲಿ ಬೇಕಾದರೆ ನೀವು 3 ಇಂಚ್ ಹಾಕ್ಕೊಳ್ಳೋದು ಉತ್ತಮ. ಯಾಕಪ್ಪ ಅಂತ ಹೇಳಿದ್ರೆ ಬೇಸಿಗೆದಲ್ಲಿ ಬಿಸಿ ಇರೋ ಕಾರಣ ಪೇಪರ್ ಬಿಸಿಗೆ ಸಸಿಗಳು ಹೋಗೋ ಚಾನ್ಸಸ್ ಇರ್ತದೆ. ಆ ಮಳೆಗಾಲದಲ್ಲಿ ಬೇಕಾದರೆ ನೀವು 2 ಇಂಚೆ ಹಾಕ್ಕೊಂಡ್ರೆ ಮಳೆ ತೇವಾಂಶದ ನೀರು ಎಲ್ಲ ಒಂದು ಸ್ವಲ್ಪ ಕಡಿಮೆನೇ ಹೋಗುತ್ತೆ ಗಿಡಗಳಿಗೆ. ಸೊ ಇನ್ನು ನೋಡಿ, ಈ ರೀತಿಯಲ್ಲಿ ಎಣ್ಣೆ ಟಿನ್ನಲ್ಲಿ ಹೋಲ್ಸ್ ಮಾಡಿ ಸ್ವಲ್ಪ ಬೆಂಕಿ ಹಾಕ್ಕೊಳ್ತಾ ಕಾಯಿಸ್ಕೋತೀರಿ. ಸೊ 2 ಇಂಚು ಏನಿದೆ ಪೈಪು, ಒಂದು ಮೆಟಲ್ ಪೈಪ್ನ ತಗೊಂಡು ಅದಕ್ಕೆ ನಮ್ಮ ಸಪೋರ್ಟಿಂಗ್ ರಾಡು, ನಾವು ಕೈಯಲ್ಲಿ ಹಿಡ್ಕೊಳ್ಳೋದಕ್ಕೆ ಸಪೋರ್ಟಿಂಗ್ ರಾಡ್ ಥರ ಮಾಡ್ಕೊಂಬಿಟ್ರೆ ನೋಡಿ, ಇದನ್ನು ಈ ರೀತಿ ಚೆನ್ನಾಗಿ ಕಾಯಿಸ್ಕೊಂಡು ಒಂದ್ಸಲಿ ಕಾಯಿಸ್ಕೊಂಡ್ರೆ ಒಂದು 3-4 ಲೈನ್ ಆರಾಮಾಗಿ ಹಾಕ್ಕೊಂಬರ್ಬೋದು ಚೆನ್ನಾಗಿ ಕಾಯಿಸ್ಕೊಂಡ್ರೆ. ನಮ್ಮ ಮೆಥಡ್ ಇದಿದೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಬ್ಲೇಡಲ್ಲಿ ಕೊಯ್ತಾರೆ, ಕೆಲವೊಬ್ಬರು ಈ ಮುಳ್ಳಲ್ಲಿ ಹೋಲ್ಸ್ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೋತಾರೆ. ಇನ್ನು ಅದನ್ನು ಹೊರತುಪಡಿಸಿ ಇನ್ನೂ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಹೇಳಿದ್ರೆ ನಿಮಗೆ ಪವರ್ಸ್ ಇದು ಬ್ಯಾಟ್ರಿ ಸ್ಪ್ರೇಯರ್ ಇರುತ್ತಲ್ವ, ಸೊ ಅದನ್ನು ಭುಜಕ್ಕೆ ತಗಲಾಕೊಂಡು ಆ ಹಿಂದ್ಗಡೆ ನಾವು ಚಾರ್ಜಿಂಗ್ ಹಾಕೋ ಪಾಯಿಂಟ್ಗೆ ಅದನ್ನು ಕನೆಕ್ಟ್ ಮಾಡ್ಕೊಂಬಿಟ್ರೆ ಅದರಿಂದ ಬ್ಯಾಟ್ರಿಯಿಂದನೇ ಬಿಸಿ ಆಗುತ್ತೆ. ಸೊ ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಾವು ಹೋಲ್ಸ್ ಮಾಡ್ಕೋತಾ ಹೋಗ್ಬೋದು. ನಿಮ್ಗೆ ಅದರಲ್ಲಿ ಸ್ಟ್ಯಾಂಡರ್ಡ್ ಬಂದು ಒಂದು 3 ಇಂಚು ಹೋಲ್ ಮಾಡ್ಕೊಬೋದು ಪೇಪರ್ಗೆ. ಸೊ ಅದನ್ನು ಬ್ಯಾಟ್ರಿಯಿಂದ ನಾವು ರನ್ ಮಾಡ್ಕೋಬೋದು. ಅಂಥದ್ದು ನಿಮಗೆ ಮಾರ್ಕೆಟಲ್ಲಿ ಅವೈಲಬಿಲಿಟಿ ಇದೆ. ನೋಡಿ, ನಮ್ಮ ತಂದೆಯವರು ಹೋಲ್ ಹಾಕ್ತಾಯಿದ್ದಾರೆ ಅಲ್ಲಿ.
ಸೊ ಅದು ಪ್ರತಿ 3 ಅಡಿಗೆ ಆಗ್ತಾಯಿದೆ ಹೀರೆ ಗಿಡಕ್ಕೆ. ಇನ್ನು ಮಾರ್ಕೆಟಲ್ಲೇ ಅವೈಲೇಬಲ್ ಇರೋದು ಅದೇ 3 ಇಂಚ್ದು ಇದಿದೆ. ಅದರಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಒಂದು 1250ರಿಂದ ಸುಮಾರು 3000 ರೂಪಾಯಿವರೆಗೂ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನಿಯವರು ಒಂದೊಂದು ರೇಟ್ ಇಕ್ಕಿರ್ತಾರೆ. ಸೊ ಅದನ್ನು ಯಾರಾದರೂ ಬೇಕಾಗಿದ್ದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ mulching paper hole making machine ಅಂದರೆ ಬರುತ್ತೆ. ನೀವು ಬೇಕಾಗಿದ್ದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಇದಿಷ್ಟು ಒಂದು ಹೋಲ್ ಮೇಕಿಂಗು ಇದ್ರ ಬಗ್ಗೆ ಒಂದು ಬ್ರೀಫಾಗಿ ನಿಮಗೆ ಐಡಿಯಾ ಕೊಟ್ಟಿದ್ದೀನಿ. ನಿಮಗೇನಾದರೂ ಬೇಕಾಗಿದ್ದರೆ ಅದನ್ನು ಚೆಕ್ ಮಾಡಿ ನೀವು ಬೇಕಾದರೆ ಬೈ ಮಾಡ್ಕೊಳ್ಳಿ. ಇನ್ನು ನಮ್ಮ ಕಡೆದು ನೋಡಿ ಈ ರೀತಿ ಇರ್ತದೆ. ಸೊ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಹೊಸದಾಗಿ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು 2 ಇಂಚ್ ಪೈಪು ನಾವು ಯೂಸ್ ಮಾಡೋವಂಥದ್ದು. ಅದಕ್ಕೆ ಸಪೋರ್ಟಿಂಗು ನೋಡಿ ಪೈಪ್ ಇದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗಿದ್ರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.